ಒಬ್ಬ ಹವ್ಯಾಸಿ ರಂಗತಂಡದ ನೇತೃತ್ವ ವಹಿಸಿಕೊಂಡಿರ್ತಕ್ಕಂಥ ಸುರೇಶ್ ಬಾಬು ಈ ಕಾರ್ಯಕ್ರಮವನ್ನು ನಿರಂತರವಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಈಗಿನ ಕಾಲಘಟ್ಟದಲ್ಲಿ ಹವ್ಯಾಸಿ ರಂಗತಂಡಗಳು ಹುಟ್ಟುತ್ತೆ, ಕೆಲವೇ ವರ್ಷಗಳಲ್ಲಿ ಅವು ಸಾಯ್ತಾ ಇದ್ದಾವೆ. ಆದರೆ ಅದನ್ನು ನಿರಂತರವಾಗಿ ಅದಕ್ಕೆ ಚಾಲನೆ ಕೊಟ್ಕೊಂಡು ಆ ರಂಗಕ್ರಿಯೆಯಲ್ಲಿ ತೊಡಗಿಸ್ಕೊಳ್ಳೋದಿದೆಯಲ್ಲ, ಅದು ಭಾರಿ ಕಷ್ಟ ಆಗುತ್ತೆ. ಯಾಕಂದರೆ ಒಂದು ನಾಟಕ ತಯಾರಾಗಬೇಕಾದ್ರೆ ಅಷ್ಟು ಕಷ್ಟ ಇದೆ, ಒಂದು ಉತ್ಸವ ಮಾಡಬೇಕಾದ್ರೆ ಅಷ್ಟು ಕಷ್ಟ ಇದೆ. ಮೊದಲು ಮೊದಲು ಇವರು ಪ್ರಾರಂಭ ಮಾಡಿದಾಗ ಯಾವ ವಿಧವಾದ ಅವರಿಗೆ ಹಣ ಸಹಾಯ ಇಲ್ಲದೆ ನಮ್ಮ ಈ ತಂಡ ಏನಿದೆ ಅದೇ ಬಳಸ್ಕೊಂಡು ಸುರೇಶ್ ಬಾಬುನೇ ಎಷ್ಟೋ ಕೈಯಿಂದ ಹಣನ ಹಾಕ್ಕೊಂಡು ಅದನ್ನು ನಿರಂತರವಾಗಿ ನಡೆಸ್ಕೊಂಡು ಬರ್ತಾ ಇರೋದು ನಾವು ಕಣ್ಣಾರೆ ಕಂಡಿದ್ದೀವಿ.
ಇಂಜಿನಿಯರ್ಸ್ಗೆ ಇಂಜಿನಿಯರ್ಗೋಸ್ಕರನೇ ಒಂದು ಕಟ್ಟಿದಂಥ ಕರ್ನಾಟಕದ ಏಕೈಕ ರಂಗತಂಡ ಅಂದರೆ ಅದು ಅಭಿಯಂತರರು. ಕಳೆದ 32 ವರ್ಷದಿಂದ ನಿರಂತರವಾಗಿ ರಂಗಭೂಮಿಯ ಸೇವೆಯನ್ನು ನಾವೆಲ್ಲರೂ ಮಾಡ್ಕೊಂಡು ಬರ್ತಾ ಇದ್ದೀವಿ. ಪ್ರತಿ ವರ್ಷ ಕಳೆದ 10 ವರ್ಷದಿಂದ ರಾಷ್ಟ್ರೀಯ ರಂಗೋತ್ಸವವನ್ನು ಮಾಡ್ತಾ ಇದ್ದೀವಿ. ಪ್ರತಿ ವರ್ಷ ಒಂದು ಹೊಸ ಹೊಸ ರಂಗಪ್ರಯೋಗಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಇಲ್ಲಿವರೆಗೂ 25ಕ್ಕೂ ಹೆಚ್ಚು ರಂಗಪ್ರಯೋಗಗಳನ್ನು ರಂಗಭೂಮಿಗೆ ಸಮರ್ಪಿಸಿದ್ದೇವೆ ಮತ್ತು ದೇಶಾದ್ಯಂತ ಅದರ ಪ್ರದರ್ಶನವನ್ನು ಮಾಡಿದ್ದೇವೆ. ಈ ವರ್ಷದ ರಾಷ್ಟ್ರೀಯ ರಂಗೋತ್ಸವದಲ್ಲಿ ಕನ್ನಡದ 3 ನಾಟಕಗಳು, ಹಿಂದಿ ಭಾಷೆಯ ಮುಂಬೈಯಿಂದ ಬರ್ತಾ ಇರುವಂಥ ಒಂದು ಹಿಂದಿ ನಾಟಕ ಮತ್ತು ಒಂದು ಇಂಗ್ಲಿಷ್ ನಾಟಕವನ್ನು ನಾವು ಪ್ರಸ್ತುತಪಡಿಸ್ತಾ ಇದ್ವಿ. ನಾಡಿನ ಹೆಸರಾಂತ ರಂಗತಂಡಗಳ ನಾಟಕಗಳನ್ನು ನಾವು ಈ ರಂಗೋತ್ಸವದಲ್ಲಿ ಪ್ರಸ್ತುತಪಡಿಸ್ತಾ ಇದ್ವಿ. ಈ ಉತ್ಸವದ ಉದ್ಘಾಟನೆಯನ್ನು 26ನೇ ತಾರೀಕು ಬುಧವಾರ ಶಿವರಾತ್ರಿ ಹಬ್ಬದಂದು ನಮ್ಮ ನಾಡಿನ ಹೆಸರಾಂತ ಹಿರಿಯ ಸಾಹಿತಿಗಳು, ಚಿಂತಕರು ಹಾಗೂ ಮಾಜಿ ರಾಜ್ಯಸಭಾ ಸದಸ್ಯರಾದಂಥ ಡಾಕ್ಟರ್ ಎಲ್ ಹನುಮಂತಯ್ಯನವರು ಉದ್ಘಾಟನೆಯನ್ನು ಮಾಡಲಿದ್ದಾರೆ. ನಮ್ಮ ಹಿರಿಯ ರಂಗಕರ್ಮಿ, ಕರ್ನಾಟಕ ನಾಟಕ ಅಕಾಡೆಮಿಯ ಮಾಜಿ ಅಧ್ಯಕ್ಷರು, ಬಿ.ವಿ. ಕಾರಂತ ರಂಗ ಪ್ರಶಸ್ತಿಯ ಪುರಸ್ಕೃತರಾದಂಥ ಶ್ರೀಯುತ ಶ್ರೀನಿವಾಸ್ ಜಿ ಕಪ್ಪಣ್ಣರವರು ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ರಂಗಾಯಣದ ನಿರ್ದೇಶಕರಾದಂಥ ಶ್ರೀಯುತ ಸತೀಶ್ ಕಿತ್ತೂರವರು ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಜಂಟಿ ನಿರ್ದೇಶಕರಾದಂಥ ಶ್ರೀಯುತ ವಿ.ಎನ್. ಮಲ್ಲಿಕಾರ್ಜುನ ಸ್ವಾಮಿಯವರು ಹಾಗೂ ಸಹಾಯಕ ನಿರ್ದೇಶಕರಾದಂಥ ಶ್ರೀಯುತ ಎಂ.ಡಿ. ಸುದರ್ಶನ್ ಅವರು ಭಾಗವಹಿಸಲಿದ್ದಾರೆ. ಈ ರಂಗೋತ್ಸವವು ಮೈಸೂರಿನ ಕಿರುರಂಗಮಂದಿರದಲ್ಲಿ ಏರ್ಪಾಡು ಮಾಡಲಾಗಿದೆ. ಈ ರಂಗೋತ್ಸವಕ್ಕೆ ಪ್ರತಿ ವರ್ಷ ನಮ್ಮ ಈ ಉತ್ಸವಕ್ಕೆ ಸಂಪೂರ್ಣವಾದಂಥ ಪ್ರೋತ್ಸಾಹವನ್ನು ಮಾಧ್ಯಮದ ಮಿತ್ರರು ನೀಡ್ತಾ ಬಂದಿದ್ದಾರೆ. ಯಾಕಂದರೆ ನಮ್ಮಲ್ಲಿ ಒಂದು ನಿಮಗೆ ಗೊತ್ತು, ಮೈಸೂರಿನಲ್ಲಿ ಒಂದು ರಾಷ್ಟ್ರೀಯ ರಂಗೋತ್ಸವನ ರಂಗಾಯಣ ಹೊರತುಪಡಿಸಿ ಯಾವುದೇ ಒಂದು ಹವ್ಯಾಸಿ ರಂಗತಂಡ ಮಾಡ್ತಾ ಇಲ್ಲ. ಆದರೆ ನಾವು ಕಳೆದ 10 ವರ್ಷದಿಂದ ಹವ್ಯಾಸಿ ರಂಗತಂಡ ಯಾವುದೇ ಒಂದು ಸರ್ಕಾರದ ಧನಸಹಾಯ ಇಲ್ಲದೇ, ಸಂಪನ್ಮೂಲ ಇಲ್ಲದೇ ಈ ವರ್ಷ ರಾಷ್ಟ್ರೀಯ ರಂಗೋತ್ಸವ ಮಾಡ್ತಾ ಇದ್ದೀವಿ. ನಮಗೆ ಪ್ರಚಾರಕ್ಕೆ ದೊಡ್ಡ ಮಟ್ಟದ ಸಂಪನ್ಮೂಲದ ಕೊರತೆ ಇದೆ. ಆ ಒಂದು ಸಂಪನ್ಮೂಲವನ್ನು ಭರಿಸಬೇಕಾದಂಥ ಕರ್ತವ್ಯ ಮತ್ತು ಆ ಒಂದು ಪ್ರಚಾರವನ್ನು ಭರಿಸಬೇಕಾದಂಥ ಕರ್ತವ್ಯ ಮಾಧ್ಯಮದ ಮಿತ್ರರಾದಂಥ ನಿಮ್ಮಿಂದ. ನೀವು ನೀಡಿದ ಪ್ರಚಾರದ ಮೇಲೆ ನಮ್ಮ ರಂಗೋತ್ಸವ ಯಶಸ್ವಿಯಾಗುತ್ತೆ. ಆದ್ದರಿಂದ ದಯಮಾಡಿ ಈ ರಾಷ್ಟ್ರೀಯ ರಂಗೋತ್ಸವಕ್ಕೆ ತಮ್ಮ ಸಹಕಾರ ಮತ್ತು ಅತಿ ಹೆಚ್ಚಿನ ಪ್ರೀತಿಪೂರ್ವಕವಾದಂಥ ಮಾಧ್ಯಮದ ಪ್ರಚಾರವನ್ನು ನೀಡೋ ಮೂಲಕ ಮೈಸೂರಿನಲ್ಲಿ ಎಲ್ಲ ಹೊಸ ಹೊಸ ನಾಟಕಗಳು, ಈ 5 ನಾಟಕಗಳ ಪ್ರದರ್ಶನಕ್ಕೆ ಪ್ರೀತಿಪೂರ್ವಕವಾದಂಥ ಗೌರವಾನ್ವಿತ ರಂಗ ಪ್ರೇಕ್ಷಕರು ಬರುವ ರೀತಿ ನಾವು ಬರೋದಕ್ಕೆ ತಾವು ಕಾರಣೀಭೂತರಾಗ್ತೀರಾ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ತಮ್ಮೆಲ್ಲರಿಗೂ ನಾನು ಪ್ರೀತಿಪೂರ್ವಕ ಮನವಿಯನ್ನು ಮಾಡಿಕೊಳ್ತಾ.